ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dhanya. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನಿವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ನಾನು ನಿಮಗೆ ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಇದೇ 13ನೇ ತಾರೀಕು ಕುಶಾಲನಗರದಲ್ಲಿ ಹನುಮ ಜಯಂತಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಅಂತೇಳಿ. ಅದೇ ರೀತಿ ತುಂಬ ಚೆನ್ನಾಗಿ ನಡೆದಿದೆ. ಹಾಗೆ ಇನ್ನೊಂದು ಖುಷಿ ಏನು ಅಂತ ಹೇಳಿದ್ರೆ, ನನ್ನ ಗ್ರಾಮದ ಅಂದರೆ ಗುಡ್ಡೆಹೊಸೂರು ಬಸವನಹಳ್ಳಿ ವೀರಾಂಜನೇಯ ಸೇವಾ ಸಮಿತಿ ವತಿಯಿಂದ ನಡೆದ ಒಂದು ಮಂಟಪದ ಶೋಭಾಯಾತ್ರೆಗೆ ಪ್ರಥಮ ಬಹುಮಾನ ಸಿಕ್ಕಿದೆ. ಅದು ನನಗೆ ತುಂಬ ಹೆಮ್ಮೆಯ ವಿಷಯ. ನಾನು ಆ ಗ್ರಾಮದವಳು ಅಂದ್ಕೊಳ್ಳಿಕ್ಕೆ ತುಂಬ ಖುಷಿ ಪಡ್ತೀನಿ. ನಮ್ಮ ಗ್ರಾಮದ ಒಂದು ಯುವಕರ ಶ್ರಮದಿಂದ, ಅಂದರೆ ಹಗಲು ರಾತ್ರಿ ಶ್ರಮಿಸಿ ಇದನ್ನು ಮಾಡಿದ್ದಾರೆ. ನಮ್ಮ ಒಂದು ಧರ್ಮವನ್ನು ಬೆಳೆಸಬೇಕು ಅಂತೇಳಿ ಈ ರೀತಿ ಪ್ರಯತ್ನ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಇದೇ ರೀತಿ ನಿಮ್ಮ ಒಂದು ಉತ್ಸಾಹ ಹತ್ತು ಹಲವಾರು ವರ್ಷ ನಡ್ಕೊಂಡೋಗಲಿ ಹಾಗೂ ಮುಂದಿನ ಪೀಳಿಗೆಗೂ ಕೂಡ ಇದೇ ರೀತಿ ಪ್ರೋತ್ಸಾಹವನ್ನು ನೀಡಿ ಅವರು ಕೂಡ ಮುಂದೆ ಈ ರೀತಿ ಒಂದು ಉತ್ಸವದಲ್ಲಿ ಅವರು ಕೂಡ ಒಂದು ಪ್ರೋತ್ಸಾಹ, ಉತ್ಸವದಲ್ಲಿ ಮುಂಬರುವಂತೆ ಒಂದು ಪ್ರೋತ್ಸಾಹ ನೀವು ಕೊಡಿ ಅಂತ ನಾನು ಕೇಳ್ಕೊತಿದ್ದೀನಿ. ನನಗಂತೂ ತುಂಬ ಖುಷಿಯಾಯಿತು. ಅಂದರೆ ಇನ್ನೊಂದು ಬೇಜಾರದ ವಿಷಯ ಅಂತ ಹೇಳಿದ್ರೆ, ಈ ಒಂದು ಉತ್ಸವದಲ್ಲಿ ನಮ್ಮ ಕುಶಾಲನಗರದಲ್ಲಿ ನಾನಿಲ್ಲ, ನನಗೆ ಆ ಅದೃಷ್ಟ ಇಲ್ಲ, ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳೋ ಅದೃಷ್ಟ ಇಲ್ಲ. ನಾನು ತುಂಬ ದೂರದಲ್ಲಿದ್ದೀನಿ. ಆದರೆ ನನಗೆ ಅವರು ನನ್ನ ಜೊತೆ ಯಾವಾಗಲೂ ಇದ್ದಾರೆ. ಅವರು ನಾನಿಷ್ಟು ದೂರ ಬಂದು ನಾನೊಂದು ಒಂಟಿಯಾಗಿ ಕೆಲಸ ಮಾಡಿ ನನ್ನ ಒಂದು ಕುಟುಂಬಕ್ಕೋಸ್ಕರ ನಾನು ಇಷ್ಟು ದೂರ ಬಂದಿದ್ದೀನಿ. ನನಗೆ ಬೆನ್ನೆಲುಬಾಗಿ ಅವರಿದ್ದಾರೆ. ನನಗೆ ಬೆನ್ನೆಲುಬಾಗಿ, ನನಗೆ ಒಂದು ಸಪೋರ್ಟಾಗಿ ಅವರೇ ಇಲ್ಲಿ ನಿಂತಿದ್ದಾರೆ. ಅದು ನನಗೆ ತುಂಬ ಖುಷಿಯಾಗುತ್ತೆ. ನಾನು ಪಾಲ್ಗೊಳ್ಳಲಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ನಾನು ದೂರದಿಂದ ಹೇಗಿರ್ಬೋದು ಹೇಗಿರ್ಬೋದು ಅಂತ ತುಂಬ ನಾನು ಉತ್ಸಾಹದಿಂದ ಕಾಯ್ತಾ ಇದ್ದೆ. ಬಟ್ ಆ ವಿಡಿಯೋಗೋಸ್ಕರ ನಾನು ಕಾಯ್ತಾಯಿದ್ದೆ. ನನಗೆಲ್ಲ ಸಿಕ್ತು ನೋಡಿ, ತುಂಬ ಖುಷಿಯಾಯಿತು. ಹಾಗೆಯೇ ನನ್ನ ಊರಿನ ಒಂದು ಮಂಟಪಕ್ಕೆ ಪ್ರಥಮ ಬಹುಮಾನ ಬಂದಿದೆ ಅಂತೇಳಿ ಒಂದು ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ನಾನು ಅದೇ ಊರಿನವಳು ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಇದೇ ರೀತಿ ಇನ್ನೊಂದು ನಾನು ನಿಮ್ಮಲ್ಲೆಲ್ಲ ಬೇಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಕೂಡ ನನಗೆ ಅಷ್ಟೇ ಅವಶ್ಯಕವಾಗಿದೆ. ನೀವೆಲ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಪ್ರೋತ್ಸಾಹಿಸಿ ಅಂಥೇಳಿ ನಾನು ನಿಮಗೆ ಕೇಳ್ಕೊತಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಒಳ್ಳೆಯ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ.
ಹಾಗೆ ಈಗ ಒಂದು ನಮ್ಮ ಹನುಮ ಜಯಂತಿಯ ಒಂದು ಸಣ್ಣ ತುಣುಕನ್ನು ನನ್ನ ಚಾನಲಲ್ಲಿ ನಾನು ಹಾಕ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ಈ ಮೂಲಕ ಕೇಳ್ತಾಯಿದ್ದೀನಿ. ಧನ್ಯವಾದಗಳು.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
Once upon a time in the wild, wild west, anarchy reigned supreme.